ಯಾರೋ ಒಬ್ರು ಜಾಯಿನ್ ಆದ್ರು ಲೈವ್ಗೆ, welcome ನೋಡ್ರಿ ಅವರಿಗೆ. ಲೈಕ್ ಕೊಡಿ, ಮೆಸೇಜ್ ಹಾಕಿ. ಚಿರಕಾಲವಿರಲಿ ನಮ್ಮ ಸ್ನೇಹ, ಚಿರಕಾಲವಿರಲಿ.
ತ್ರೀ ಜನ ಮೆಂಬರ್ ಜಾಯಿನ್ ಆದ್ರು, welcome ನೋಡ್ರಿ ಲೈವ್ಗೆ. ಮೆಸೇಜ್ ಹಾಕಿ, ಲೈಕ್ ಕೊಡಿ. ರೈಡಲ್ಲಿ ಇರಕ್ ಹೋಗ್ಬೇಡಿ, ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮೆಸೇಜ್ ಹಾಕಿ. ವಸಂತ ಸಿಸ್ಟರ್ ಬಂದ್ರು, ಹಾಯ್ ಅಂತ. ಹಾಯ್ ಸಿಸ್ಟರ್, ಊಟ ಆಯ್ತೇನ್ರಿ? ಲೈಕ್ ಡನ್ ಅನ್ನತ್ತಾರು. ಸಚಿನ್, ಆಯ್ತಾ ಊಟ ಆಯ್ತಾ ಮೇಡಮ್? ಊಟ ಆಗಿದೆ ಬ್ರದರ್, ನಿಮ್ದು ಊಟ ಆಗಿದೆಯಾ? ಲೈಕ್ ಕೊಡಿ, ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್. ಮೆಸೇಜ್ ಹಾಕಿ, ಬೇಗ ಬೇಗ ಫಾಸ್ಟ್ ಮೆಸೇಜ್ ಹಾಕಿ, ಲೈಕ್ ಕೊಡಿ. ಪೈನಾಪಲ್ ಗಿಫ್ಟ್ ನೋಡ್ರಿ, ಇದು ಪೈನಾಪಲ್ ಚಾಕ್ಲೇಟು. ಮೆಸೇಜ್ ಹಾಕ್ತಾ ಇರಿ. ಹೇಳಿ ಓಕೆನಾ? ಲೈಕ್ ಡನ್ ಅನ್ನತ್ತಾರು. ಊಟ ಆಯ್ತಾ? ಆಯ್ತಾ ಮೇಡಮ್? ಊಟ ಆಗಿದೆ ನಿಮ್ದು? ಸಿಸ್ಟರ್, ಮೆಸೇಜ್ನ ಕನ್ನಡ ಒಳಗಡೆ ಹಾಕಿ. ನಮ್ದು ಸೂಪರ್. ಲೈಕ್ ಕೊಡಿ. ಟೂ ಜನ ಮೆಂಬರ್ ಮೆಸೇಜ್ ಆಗ್ತಾ ಇದ್ದೀರಾ, ಒಂದೇ ಲೈಕ್ ಇದೆ. ನಿಮ್ದ್ರಲ್ಲಿ ಟೂ ಕಾಣಿಸ್ತಾ ಇದೆಯಾ? ನನ್ ಕಡೆ ಒಂದೇ ಕಾಣ್ತಾ ಇದೆ ಇಲ್ಲಿ. ಮೆಸೇಜ್ ಹಾಕಿ, ಸಪೋರ್ಟ್ ಮೆಸೇಜ್ ಹಾಕಿ. ಆದ್ರೆ ನನ್ಗೆ ಇಂಗ್ಲಿಷ್ ಓದಕ್ ಬರಲ್ಲ. ಟೂ ಜನ ಮೆಂಬರ್ ಅದಿರಿ, ಮೆಸೇಜ್ ಹಾಕಿ, ಲೈಕ್ ಕೊಡಿ. ಸಪೋರ್ಟ್ ಮೆಸೇಜ್ ಆದ್ರೂ ಹಾಕಿ, ನನಗೆ ಓದಕ್ ಇಂಗ್ಲಿಷ್ ಅಷ್ಟು ಪರ್ಫೆಕ್ಟ್ ಬರಂಗಿಲ್ಲ. ಮೆಸೇಜ್ ಹಾಕಿ. ಯಾಕೆ ಮೆಸೇಜ್ ಬರ್ತಾ ಇಲ್ಲ?
ಸಾವಿತ್ರಿ ಸಿಸ್ಟರ್ ಲೈವ್ ಅಲ್ಲಿ ಎಷ್ಟು ಜನ ಸಪೋರ್ಟ್ ಮಾಡ್ತಾ ಇದ್ರು. ಅವರೆಲ್ಲ ಬರ್ತಾರೆ ಅಂದ್ರೆ ಹೌದು, ಲೈವ್ ಎಂಡ್ ಆಗನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಮೆಸೇಜ್ ಹಾಕ್ತಾ ಇರಿ. ಗಿಫ್ಟ್ ಇದೆ ನೋಡಿ, ಆಪಲ್ಲು, ಪೈನಾಪಲ್ಲು. ಇದು ಪೈನಾಪಲ್ ಮಾತ್ರ ಇದೆ, ಆಪಲ್ ಕೂಡ ಇದೆ ಇದೇ ತರ. ಮೆಸೇಜ್ ಹಾಕಿ. ಮೆಸೇಜ್ ಇಲ್ಲ ಅಂದ್ರೆ ಬೋರ್ ಅನ್ಸತ್ತೆ ಲೈವು. ಸಪೋರ್ಟ್ ಮಾಡಿ, ಸ್ವಲ್ಪ ಸಮಯ ಇರಿ. ನಾನು ಲೈವ್ ಜಾಸ್ತಿ ಮಾಡಲ್ಲ. ಸಾವಿತ್ರಿ ಸಿಸ್ಟರ್ ಲೈವ್ ಎಂಡ್ ಆಗನ ನಾನೇ ಆ ಕಡೆ ಇರೋರೆಲ್ಲ ಈ ಕಡೆ ಬರ್ತಾರಂತೆ ಸ್ಟಾರ್ಟ್ ಮಾಡಿದ್ದೆ. ಆದ್ರೂ ಕೂಡ ಯಾರು ಏನ್ ಏನ್ ಸಪೋರ್ಟ್ ಅನ್ನತ್ತಾರು. ಸಚಿನ್ ಲೈಕ್ ಡನ್ ಅನ್ನತ್ತಾರು. ಸೂಪರ್ ಸಪೋರ್ಟ್ ಮಾಡಾಕತ್ತಾರು. ಟೂ ಜನ ಮಾತ್ರ ಸಪೋರ್ಟ್ ಮಾಡತ್ತಾರ. ಎಷ್ಟು ಜನ ಇದ್ದಾರೆ, ಸಪೋರ್ಟ್ ಇಲ್ಲ ಉಳ್ದವ್ರದ್ದು. ಲೈಕ್ ಕೊಡಿ. ಊಟ ಆಯ್ತಾ ನಿಮ್ದು? ಓಕೆನಾ ಹೇಳಿ. ಹೇಳ್ತಾ ಇದ್ದೀನಿ, ಓಕೆನಾ ಹೇಳಿ. ನಿಮ್ದು ಊಟ ಆಯ್ತಾ ಮೇಡಮ್ ಅವರೇ? ಊಟ ಆಗಿದೆ ನಮ್ದು. ನಿಮ್ದು ಊಟ ಆಗಿದೆಯಾ? ಸಚಿನ್ ಬ್ರದರ್, ಕರೆಕ್ಟ್ ಇದೆ ಎಲ್ಲ ಹೆಸರು ನಾನು ಓದ್ತಾ ಇರೋದು ನಿಮ್ದು? ಹೇಳಿ ಅಂತ ಇದ್ದಾರೆ. ಹೇಳ್ತಾ ಇದ್ದೀನಿ ಬ್ರದರ್, ಕತೆ ಹೇಳ್ತಾ ಇದ್ದೀನಿ, ಕೇಳ್ತಾ ಇರಿ. ಮಾಡ್ಬೇಕು ಇನ್ಮೇಲೆ ಮೇಡಮ್. ಆ ರೀ, ಕಡ್ಡಿ ಬುರ್ಜಾ ರೀ, ಒಂದ್ ಕಡ್ಡಿ ರೀ. ಅಲ್ಲೇ ಐತ್ ನೋಡ್ರಿ ಮ್ಯಾಚ್ ಬಾಕ್ಸ್, ಅದ್ರ ಬಾಜು ಐತ್ ನೋಡ್ರಿ ಡಬ್ಬಿ ಮ್ಯಾಗ. ಹೇಳಿ. ಏನ್ ಮಾಡ್ಬೇಕು ಇನ್ನ ಇಲ್ಲ ಮೇಡಮ್. ಮಾಡ್ಬೇಕಿಲ್ರಿ ಊಟ, ಎರಡ್ ಗಂಟೆ ಆಗಕ್ ಬಂದೈತ್ರಿ. ನೀವು ತುಂಬಾ ಚೆನ್ನಾಗಿ ಮಾತಾಡ್ತೀರಾ ಮೇಡಮ್. ಸೂಪರ್ ಸಪೋರ್ಟ್ ಮಾಡತ್ತಿದ್ದಾರೆ. ನೀವು ಕಾಣ್ತಾ ಇಲ್ಲ ಮೇಡಮ್. ಪೈನಾಪಲ್ ಗಿಫ್ಟ್ ಇಟ್ಟಿದ್ದೀನಿ ರೀ ಇವತ್ತು. ಫೋರ್ ಜನ ಮೆಂಬರ್ ಅದಿರಿ, ಮೆಸೇಜ್ ಹಾಕಿ, ಲೈಕ್ ಕೊಡಿ. ಹೇಳಿ ಏನಾತರು ಸಚಿನ್ ಸಂತೋಷಿನೇ ಸಂಚಿ.
ಸಪೋರ್ಟ್ ಮಾಡತ್ತಾರೆ. ಯಾಕೆ ಸಪೋರ್ಟ್ ಮಾಡಲ್ವಾ ನೀವು? ಲೈಕ್ ಕೊಡಿ. ನೀವು ಕಾಣ್ತಿಲ್ಲ ಮೇಡಮ್, ಓಕೆನಾ ಹೇಳಿ. ಟೂ ಜನ ಮೆಂಬರ್ ಅದ್ರಿ, ಸಪೋರ್ಟ್ ಮಾಡಿ. ಮೆಸೇಜ್ ಹಾಕ್ತಾರೆ ಸಪೋರ್ಟ್.
ನಲವತ್ತು ನೋಡಿ.
ಎಲ್ ತಗೊಂಡ್ರಿ ಅದನ್ನ?
ಆ ಕಡೆ ಕೊಂಡಿ.
ಇಲ್ಲಿ ಹೋಗಿ ಬಿಡಾಕತ್ತೀರಿ ಹೊಲಸು. ಹೇಳಿ ಹೇಳಿ, ಓಕೆನಾ? ಸಿಕ್ಸ್ ಜನ ಮೆಂಬರ್ ಅದಿರಿ, ಲೈಕ್ ಕೊಡಿ, ಮೆಸೇಜ್ ಹಾಕಿ, ಸಪೋರ್ಟ್ ಮಾಡಿ. ಸ್ವಲ್ಪ ಮೆಸೇಜ್ನ ಕನ್ನಡನಾಗ ಹಾಕ್ರಿ, ಇನ್ನೂ ಸಪೋರ್ಟ್ ಮಾಡ್ದಂಗ ಆಗತೈತೆ ನೋಡ್ರಿ. ಲೈಕ್ ಕೊಡಿ, ಹೊಸಬ್ರಿದ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಿಕ್ಸ್ ಜನ ಮೆಂಬರ್ ಅದಿರಿ, ಮೆಸೇಜ್ ಹಾಕಿ, ಸಪೋರ್ಟ್ ಮಾಡಿ ಸ್ವಲ್ಪ. ಗಿಫ್ಟ್ ಇಟ್ಟಿದ್ದೇನೆ ನೋಡ್ರಿ, ಪೈನಾಪಲ್ ಹೊಸ ವರ್ಷಕ್ಕೆ. ನೀನು ಹೊಸ ವರ್ಷ ಬರಕ್ಕೆ ಇನ್ನ ಆರು ಆರು ದಿನ ಮಾತ್ರ ಇದೆ ನೋಡಿ. ಪೈನಾಪಲ್ ಗಿಫ್ಟು ಹೊಸ ವರ್ಷಕ್ಕೆ. ಹೇಳಿ ಹೇಳಿ, ಎಲ್ಲಿ ಹೋದ್ರಿ ಹೇಳಿ, ಕೇಳ್ತಾ ಇದ್ದೀನಿ ನಾನು, ಹೇಳ್ತಾ ಇದ್ದೀನಿ ಕೇಳಿ. ಎಲ್ಲಿ ಹೋದ್ರಿ? ಸಪೋರ್ಟ್ ಮಾಡಿ. ವಸಂತ ಸಿಸ್ಟರ್ ಹೋದ್ರೇನ್ರಿ? ಹೌದು ಮೇಡಮ್. ಓಕೆ ಓಕೆ ಅನ್ನತ್ತಾರು ಬ್ರದರು. ಗಿಫ್ಟ್ ನೋಡ್ರಿ, ಯಾರಿಗೆಲ್ಲ ಪಾರ್ಸಲ್ ಬೇಕು? ಹೊಸ ವರ್ಷಕ್ಕೆ ಗಿಫ್ಟ್ ಇಟ್ಟಿದ್ದೇನೆ. ಡೇರಿ ಮಿಲ್ಕ್ ಇಟ್ಟಿದ್ರೆ ಜಾಸ್ತಿ ಬರ ಜಾಸ್ತಿ ಮೆಸೇಜ್ ಆಗ್ತಿದ್ರೇನೋ. ಹೌದು ಮೇಡಮ್. ಯಾಕೋಪ ಜಾಸ್ತಿ ಜನ ಮೆಸೇಜ್ ಹಾಕ್ತಾ ಇಲ್ಲ, ಹೋಗ್ಬಿಡ್ತಿದ್ದಾರೆ. ಹಾಗೆ ಲೈಕ್ ಕೂಡ ಕೊಡ್ತಾ ಇಲ್ಲ, ಯಾಕೋ ಏನೋ. ಹಲೋ ಹೇಳಿ, ಹೇಳ್ತಾ ಇದ್ದೀನಿ ಕೇಳಿ. ಹೊಸ ವರ್ಷಕ್ಕೆ ಯಾರಿಗೆಲ್ಲ ಗಿಫ್ಟ್ ಬೇಕು ಮೆಸೇಜ್ ಹಾಕಿ, ಬೇಗ ಬೇಗ ಲೈಕ್ ಕೊಡಿ. ನೀವು ಇಲ್ ನೀವು ಕಾಣ್ತಾ ಇಲ್ಲ, ಅದಕ್ಕೆ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ. ಹೌದಾ ಬ್ರದರ್? ಹ್ಮ್ ಓಕೆ, ಸೂಪರು. ರೋಜ್ ಕಳ್ಸಾಕ್ತಾರು ಬ್ರದರು, ಸೂಪರ್ ಸಪೋರ್ಟ್ ಮಾಡಾಕತ್ತಾರು. ರಿಟರ್ನ್ ಬ್ರದರ್ ನಿಮ್ಗೆ ಕೂಡ ಅದು. <laughs> ಪೈನಾಪಲ್ ನೋಡ್ರಿ ಎಷ್ಟು ಮಸ್ತ್ ಐತ್ರಿ ಇದು. ಇಲ್ಲಿ ನಮ್ ಕಡೆ ನಮ್ಮಲ್ಲಿ ಬೆಳೆಯಂಗಿಲ್ಲ ಇದು, ಕೇರಳ ಸೈಡ್ ಬೆಳಿತಾರ ಇದು ಪೈನಾಪಲ್. ನಾನ್ ನೋಡಿದ್ದೀನಿ ಇದ್ರ ಗಿಡ ಕೇರಳದಲ್ಲಿ, ಪೈನಾಪಲ್ ಗಿಡ. ಮುಳ್ಳು ಮುಳ್ಳು ಇರುತ್ತಿದೆ ಇದೆಲ್ಲಾ ಸೈಡು, ಮುಳ್ಳು ಮುಳ್ಳು ಮಾತ್ರ ಇರತ್ತಿದೆ. ರೋಡ್ ಸೈಡ್ ಇರುತ್ತೆ ಇದು. ಇದ್ರದ್ದೇನ್ ಬಾಗ್ ಅಂತ ಇರಂಗಿಲ್ಲ, ರೋಡ್ ಸೈಡ್ ಇರ್ತೈತಿ ನೋಡ್ರಿ ಈ ತರ ಗಡ್ಡೆ ತರ. ಯಾರ್ ಬೇಕಾದ್ರ ತಗೋಬಹುದು ಪೈನಾಪಲ್, ಅಲ್ಲೇನು ಸೆಕ್ಯೂರಿಟಿ ಇರಂಗೇ ಇಲ್ಲ. ಮೆಸೇಜ್ ಹಾಕಿ ಬೇಗ ಬೇಗ. ಪೈನಾಪಲ್ ಗಿಫ್ಟ್ ಇಟ್ಟಿದ್ದೀನಿ ನೋಡಿ. ಪೈನಾಪಲ್ ಮಾತ್ರ ಅಲ್ಲ, ಚಾಕ್ಲೇಟ್ ಇದೆ. ಈ ತರ ಚಾಕ್ಲೇಟ್ ಬರ್ತೈತಿ ನೋಡಿ ಅದ್ರಲ್ಲಿ ರೌಂಡು. ಟೂ ಜನ ಮೆಂಬರ್ ಅದಿರಿ, ಮೆಸೇಜ್ ಹಾಕಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮೆಸೇಜ್ ಆದ್ರೂ ಹಾಕಿ. ಮೆಸೇಜ್ ಇಲ್ಲ ಅಂದ್ರೆ ನಿದ್ರೆ ಬರಕ್ ಸ್ಟಾರ್ಟ್ ಆಗುತ್ತೆ ಲೈವ್. ಸರ್ ಬಂದ್ರು ನಡ್ಮನಿ ಸರ್ ಆನ್. ಹರಿ ಓಂ ಹರಿ ಓಂ ಸರ್. ಲೈಕ್ ಕೊಡಿ ಸರ್, ಲೈಕ್ ಕೊಟ್ಟಿರ್ಲಿಕ್ಕಂದ್ರ. ಊಟ ಆಯ್ತಾ ಸರ್ ನಿಮ್ದು? ಹರಿ ಓಂ ನಮಸ್ತೆ, ಹರಿ ಓಂ ನಮಸ್ತೆ, ಹರಿ ಓಂ ಹರಿ ಓಂ ನಮಸ್ತೆ. ಶುಭ ಮಧ್ಯಾಹ್ನ ಅನ್ನತ್ತಾರ ಸರು, ನಡ್ಮನಿ ಸರು. ಲೈಕ್ ಕೊಟ್ಟಿರ್ಲಿಕ್ಕರ ಲೈಕ್ ಕೊಡಿ ಸರ. ಊಟ ಆಯ್ತಾ ಮೇಡಮ್ ನಿಮ್ದು? ಊಟ ಊಟ ಮಾಡಿದ್ದೀನಿ ಸರ್, ಇವತ್ತು ಬೆಳಗ್ಗೆ ಮಾಡಿದ್ದೇನೆ ರೀ, ಮಧ್ಯಾಹ್ನ ಇಲ್ಲ ಇನ್ನ ರೀ. ಲೈಕ್ ಕೊಟ್ಟಿರುವೆ. ಒಂದೇ ಲೈಕ್ ಇದೆ ಸರ್, ಇಲ್ಲಿ ಎರಡು ಕಾಣ್ತಾ ಇಲ್ಲ. ನಿಮ್ ನಿಮ್ಮ ಮೊಬೈಲ್ಸ್ ಇದ್ರ ಮೇಲೆ ಎರಡು ಕಾಣ್ತಾ ಇದೆಯಾ? On to support, on to super support. Message hockey sir, support ಮಾಡತ್ತಾರ ನೋಡ್ರಿ, ನೀವು ಕೂಡ ಸಪೋರ್ಟ್ ಮಾಡಿ, ಸ್ವಲ್ಪ ಸಮಯ ಇರಿ, ಸಪೋರ್ಟ್ ಮಾಡಿ. ನಮ್ಮಲ್ಲಿ ಎರಡು ಜನ ಎರಡು ಲೈಕ್ ಇದಾವೆ. ಹೌದಾ ಸರ್? ಆನ್ ಟು ಸಪೋ ಸೂಪರ್ ಸಪೋರ್ಟ್.
ಏನಾದರೂ ಆಗ್ ಏನಾದರೂ ಆಗು, ಮೊದಲು ಮಾನವನಾಗು. ಉತ್ತಮ ಬೆಂಬಲ, ಉತ್ತಮ ಬೆಂಬಲ. ಸೂಪರ್ ಸಪೋರ್ಟ್ ಮಾಡತ್ತಾರ ಸರ್. ಇನ್ನು ಮೆಸೇಜ್ ಹಾಕ್ತಾ ಇರಿ ಸರ್. ಎಷ್ಟು ಮೆಸೇಜ್ ನೋಡ್ರಿ, ಅವ್ರ ಮೆಸೇಜ್ ಅಲ್ಲಿ ಎಷ್ಟೆಲ್ಲ ಅರ್ಥ ಇದೆ. ಉತ್ತಮ ಬೆಂಬಲ, ಉತ್ತಮ ಬೆಂಬಲ, ಸೂಪರ್ ಸಪೋರ್ಟ್, ಉತ್ತಮ ಬೆಂಬಲ. ಮೆಸೇಜ್ ಹಾಕಿ. ಇನ್ನು ಯಾರೆಲ್ಲ ಲೈಕ್ ಕೊಟ್ಟಿರ್ಲಿಕ್ಕೆ ಲೈಕ್ ಕೊಡಿ. ಹರಿ ಓಂ ನಮಸ್ತೆ. ಏನಾದರೂ ಏನಾದರೂ ಆಗು, ಮೊದಲು ಮಾನವನಾಗು. ನಿಜ ಸರ್, ನಿಮ್ಮ ಹೇಳಿರೋ ಮಾತು ನಿಜ ನೋಡಿ. ಮಾನವನಾಗ್ಬೇಕ್ರಿ. ಇನ್ ಏನ್ ಒಯ್ದೈತ್ರಿ ಜೀವನದಾಗ? ಏನೂ ಇಲ್ಲ ರೀ, ಎಲ್ಲಾ ಬಿಟ್ಟು ಹೋಗೋದೈತ್ರಿ. On to super support sir support. ಯಾವಾಗ ಬಂದ್ರು ಸರ್ದು ಸಪೋರ್ಟ್ ಫುಲ್ ಇರತೈತಿ, ಸಪೋರ್ಟ್ ಮಾಡೇ ಹೋಗ್ತಾರೆ. ಮಿಕ್ದವ್ರು ನೋಡ್ರಿ, ಮೆಸೇಜ್ ಆ ಮೆಸೇಜು ಹಾಕ್ಲಿಲ್ಲ, ಲೈಕು ಕೊಡ್ಲಿಲ್ಲ, ಹಾಗೇ ಹೋಗ್ಬಿಡ್ತಾರೆ. ಬಂದ್ ಯಾಕೆ ಜನ ಬಂದಿಲ್ವಲ್ಲ ಸರ್? ಎಷ್ಟ್ ಮಂದಿ ಬಂದಿದ್ರಿ, ಯಾರು ಮೆಸೇಜ್ ಹಾಕ್ದೇನೆ ಹಾಗೆ ಹೋಗ್ಬಿಟ್ರು ನೋಡ್ರಿ. ಅದಕ್ಕೆ ಲೈವ್ ಭಾಳ ಜಾಸ್ತಿ ಬರಕ್ಕೆ ಇಷ್ಟ ಇಂಟ್ರೆಸ್ಟ್ ಆಗೋದೇ ಇಲ್ಲ ನೋಡ್ರಿ. ಲೈಕ್ ಲೈಕ್ ಕೂಡ ಕೊಟ್ಟಿಲ್ವಾ ಜನಗಳು? ಹೌದು ಸರ್, ಕೊಡ್ಲಿಲ್ಲ ರೀ. ಈಗ ಕೊಡ್ಲಿಕ್ರಿ ಬಿಟ್ಟಾರ ಬಿಡಿ ಸರ್. ನಾನು ನನ್ ಛಲ ನಾ ಬಿಡಂಗಿಲ್ಲ ಸರ್, ಮಾಡ್ತಾ ಇದ್ದೀನಿ, ಮಾಡ್ತಾ ಹೋಗ್ತೀನಿ ರೀ. ಯಾರು ಸಪೋರ್ಟ್ ಮಾಡ್ತಾರೋ ಬಿಡ್ತಾರೋ ಇಲ್ಲ ಗೊತ್ತಿಲ್ಲ ರೀ. ನಾನ್ ಮಾಡ್ತಾ ಇರೋ ಕೆಲ್ಸ ನಾನ್ ಮಾಡ್ಕೋತ ಹೋಗ್ತೀನಿ ರೀ. ನಿರಾಶೆ ಆಗ್ಬೇಡಿ, ಡೈಲಿ ಬರ್ರಿ. ಹಾ ಸರ್, ಬರ್ತಾ ಇದ್ದೀನಿ ರೀ. ಹಾಫ್ ಅನ್ ಅವರ್ ಅದು ಇರ್ಬೇಕಂತೀನಿ ಸರ್. ಯಾರು ಸಪೋರ್ಟ್ ಮಾಡಿಲ್ಲ ಅಂದ್ರೆ ಇರಕ್ಕೆ ಮನಸ್ಸಾಗಲ್ಲ. ಲೈವ್ ಪೂರ ಖಾಲಿ ಇರ್ತೈತಿ ಸರ್. ಇನ್ನ ನಾಳೆ ನೋಡೋರು ಕೂಡ ಖಾಲಿ ಖಾಲಿ ಅನ್ಸರ್, ಇನ್ನೊಬ್ರು ಕೂಡ ಅದು ವ್ಯೂಸ್ ಇದು ಆಗಂಗಿಲ್ಲ ಸರ್. ಏನ್ ಮಾಡುದ್ರಿ? ಅದಕ್ಕೋಸ್ಕರ ಏನ್ ಮಾಡ್ಬಿಡ್ತೀನಿ ರೀ ನಾ ಜಾಸ್ತಿ ಯಾರು ಮೆಸೇಜ್ ಇಲ್ಲ, ಲೈಕ್ ಇಲ್ಲ ಅಂದ್ರೆ. ಸರ್ದು ಸೂಪರ್ ಸಪೋರ್ಟ್, ಉತ್ತಮ ಬೆಂಬಲ ನೋಡಿ. ಸರ್ ಸಪೋರ್ಟ್ ಮಾಡತ್ತಾರಿ, ನೀವು ಕೂಡ ಸಪೋರ್ಟ್ ಮಾಡಿ, ಲೈಕ್ ಕೊಡಿ. ಸೂಪರ್ ಸಪೋರ್ಟ್ ಅದಾರ ನೋಡ್ರಿ ಸರು. ನಾನಿದ್ದೀನಿ ಮೇಡಮ್ ಅನ್ನತ್ತಾರು ಸರು. ಇರ್ತೀರಾ ಸರ್ ನೀವು? ಯಾವಾಗ ಬಂದ್ರು ಮೀರಿ ಮೆಸೇಜ್ ಹಾಕಿ ಲೈಕ್ ಕೊಟ್ಟೆ ಹೋಗ್ತೀರಿ ಸರ್ ನೀವು. On to ಮೆಸೇಜ್ ಹಾಕಿ. ಟೂ ಜನ ಮೆಂಬರ್ ಅದಿರಿ, ಲೈಕ್ ಕೊಡಿ, ಮೆಸೇಜ್ ಹಾಕಿ. ಸೂಪರ್ ಸಪೋರ್ಟು ಸರ್ದು, ಸೂಪರ್ ಸಪೋರ್ಟ್ ಮಾಡತ್ತಾರ, ನೀವು ಕೂಡ ಸಪೋರ್ಟ್ ಮಾಡಿ. ಹತ್ತೊಂಬತ್ತು ನಿಮಿಷ ಆಯಿತು ಲೈವ್ ಸ್ಟಾರ್ಟ್ ಆಗಿ, ಒಂದೇ ಎರಡೇ ಲೈಕ್ ಬಿದ್ದಿದ್ದಾವೆ. ಟೂ ತ್ರೀ ಜನ ಮಾತ್ರ ಸಪೋರ್ಟ್ ಮಾಡಿ ಹೋದ್ರು. ಸರ್ ಮಾತ್ರ ಜಾಸ್ತಿ ಸಪೋರ್ಟ್ ಮಾಡತ್ತಾರ, ಮಿಕ್ಕಿದವರೆಲ್ಲ ಅವಾಗೆ ಹೋಗ್ಬಿಟ್ರು ನೋಡ್ರಿ. ಲೈವ್ ಬರ್ರಿ ಸಪೋರ್ಟ್ ಮಾಡ್ತೀವ್ರಿ ಅಂತಾರ. ಲೈವ್ ಬಂದ್ರೆ ಈ ತರ ಸಪೋರ್ಟ್ ಯಾರು ಮಾಡಂಗಿಲ್ಲ. ಯಾರಿಗಿ ನಾವ್ ಮಾಡತ್ ಅನ್ನಂಗಿಲ್ಲ. ಆದ್ರೂ ಏನೋ ಕ್ಯೂರಿಯಾಸಿಟಿ ಇವಾಗ ಕೇಳ್ತಾರಂದ್ರ ನಾವು ಲೈವ್ ಹೋಗ್ಬೇಕಂತ ಹೇಳಿ ಬಂದಿರ್ತೀವ, ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ಬೇಜಾರಾದಂಗ ಆಗ್ಬಿಡ್ತೈತಿ ನೋಡ್ರಿ. ಮೆಸೇಜ್ ಹಾಕಿ, ಟೂ ಜನ ಮೆಂಬರ್ ಅದಿರಿ, ಮೆಸೇಜ್ ಹಾಕಿ ಸಪೋರ್ಟ್ ಮಾಡಿ. ನೋಡಿ ನಮ್ ಸರ್ ಏನ್ ಹೇಳ್ತಾರೋ, ಹೈಡಲ್ಲಿರೋ ಜನರೇ ಲೈವ್ಗೆ ಲೈವ್ಗೆ ಬಂದು ಸಪೋರ್ಟ್ ಮಾಡಿ, ಲೈಕ್ ಕೊಟ್ಟು ಹೋಗಿ ಅಂತ. ಸಪೋರ್ಟ್ ಸಪೋರ್ಟ್ ನಮ್ ಕೂಡ, ನನ್ಗೂ ನಾನ್ ಸಪೋರ್ಟ್ ಕೇಳೋ ಕೇಳಿದ್ರು ಮೀರಿ ಸರ್ ಸರ್ ಕೇಳಿದಕ್ಕಾದ್ರೂ ಮೆಸೇಜ್ ಹಾಕಿ ಸಪೋರ್ಟ್ ಮಾಡಿ. ಹರಿ ಓಂ ನಮಸ್ತೆ, ಹರಿ ಓಂ ನಮಸ್ತೆ, ಹರಿ ಓಂ ನಮಸ್ತೆ. ಊಟ ಆಯ್ತ್ರಿ ಸರ? ಸರ್ ಕೆಲ್ಸ ಅವ್ರ ಕೆಲ್ಸದ ಟೈಮ್ನಾಗ ಟೈಮಿಂಗ್ ಟೈಮ್ ಕೊಟ್ಟು ನಮ್ ಲೈವ್ಗೆ ಸಪೋರ್ಟ್ ಮಾಡ್ತಾರೆ ಇವರು. ಏನ್ ಬೇಕ್ರಿ? ಏನ್ ಬೇಕ್ರಿ? ಬರ್ರಿ ಬರ್ರಿ, ಇಳದ್ ಬರ್ರಿ. ಆಗ್ಲಿ ಮೇಡಮ್, ಡ್ಯೂಟಿಯಲ್ಲೇ ಇದ್ದೀನಿ. ಡ್ಯೂಟಿಯಲ್ಲಿ ಇದ್ದೀರಿ ಸರ? ನಮ್ ಲೈವ್ಗೆ ಕೂಡ ಸಪೋರ್ಟ್ ಮಾಡ್ತಿದ್ರಿ ಡ್ಯೂಟಿ ಮಾಡ್ಕೋತಾನ.
ಏನವ ಸಾವ್ಕಾರ ತಾರ್ ಕುಡಿಯವ.
ಹೈಡಲ್ಲಿರೋ ಜನರು ಲೈಕ್ ಕೊಡಿ, ಮೆಸೇಜ್ ಹಾಕಿ. ಹ್ಞೂ ಮೇಡಮ್, ನೀವು ಬೆಳಿಬೇಕು, ಮುಂದೆ ಬರಬೇಕು ಅನ್ ಅದೇ ನನ್ನ ಆಸೆ. ನೋಡಿ ಸರ್ ಎಷ್ಟು ಸಪೋರ್ಟ್ ಮಾಡತ್ತಾರೆ. ನೀವು ಕೂಡ ಮೆಸೇಜ್ ಹಾಕಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ನಾನು ಯೂಟ್ಯೂಬ್ ಬಿಡ್ಬೇಕನ್ನೋ ಮನಸ್ಸು ಮಾಡ್ದೆ ಅಂತ ಮತ್ತೆ ನಿಮ್ಗೆ ಸಪೋರ್ಟ್ ನೋಡಿ ನಿನ್ನೆ ಹಿಡ್ದು ಮತ್ತೆ ಮೋಟಿವೇಶನ್ ಆದಂಗಾಗಿ ಮತ್ತೆ ಲೈವ್ ಸ್ಟಾರ್ಟ್ ಮಾಡಿನು. ಮತ್ತೆ ವಿಡಿಯೋ ಕೂಡ ಅಪ್ಲೋಡ್ ಮಾಡೀನ್ರಿ ಇವತ್ತ ನಿನ್ನೆ. ಹೋಗಿ ಸರ, ಕ್ಷಮೆ ಯಾಕೆ ಹೇಳ್ತೀರಿ ಸರ್? ಇಷ್ಟು ತನ ಇದ್ದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸರ್ ನಿಮ್ಗೆ. ಪ್ಲೀಸ್ ಮೇಡಮ್, ಬಿಡಬೇಡಿ ಯೂಟ್ಯೂಬ್ನ. ಹೌದು ಸರ, ನಾನು ಮೂರ್ ದಿನ ಮೂರ್ ಒಂದ್ ವಾರ ಆಗಕ್ ಬತ್ರಿ ಲೈವ್ಗೆ ಬರ್ತದೇ ಇದೆ ಇಲ್ಲ ರೀ. ಏನೋ ಒಂಥರ ಇದು ಬಾ ನಮ್ಮಂತವ್ರಿಗೆಲ್ಲ ಬಿಡ್ಬೇಕು ಮತ್ತೆ ಡಿಸೈಡ್ ಮಾಡಿದ್ದೆ ರೀ. ನಿನ್ನೆ ಪೂರಾ ತಲೆ ಒಳಗಿಂದ ಕಿತ್ತೆ ಒಗ್ದಿದ್ದೆ ರೀ ನಾನು. ನಿನ್ ನಿನ್ನೆ ಬೆಳಗ್ಗೆ ವಿಡಿಯೋನ ಹಾಕ್ಬಾರ್ದು ಅಂತ, ಮೊನ್ನೆ ವಿಡಿಯೋನ ಹಾ ಮಾಡಬಾರ್ದು ಅಂತ ಎಂಡ್ ಮಾಡಿ ಬಿಟ್ಟಿದ್ದೆ ರೀ ಅವತ್ತೇ ರೀ. ಮತ್ತೆ ಬ್ರದರ್ಗಳು ರೀ ಒಬ್ರು ಒಬ್ರು ಸಿಸ್ಟರು ಬೇರೆದವ್ರ ಲೈವಲ್ಲಿ ಹೋಗೋಣ ಅವರು ಹ್ಮ್ ಬೈತಾ ಇದ್ರಿ, ಯಾಕೆ ಬಿಡ್ತೀರಿ, ಇನ್ ಇಲ್ಲಿವರೆಗೆ ಬಂದಿರಿ ಮತ್ತೆ ಯಾಕೆ ಬಿಡ್ತೀರಿ ಅಂತೇಳಿ. ಸಪೋರ್ಟ್ ಮಾಡ್ತೀವ್ರಿ ಅಂತ ನನ್ನ ರೀ. ಹೇಳಿ ಅನ್ಸ್ಕೋತೀರಿ ನೀವು ಬಿಟ್ರಿ ಅಂದ್ರ ರೀ, ಅವ್ರ ಆಡ್ಕೊಳ್ಳೋರ್ ಬಾಯಿ ಸಿಗ್ತೀರಿ ನೀವು. ಏನ್ ಮಾಡ್ ಏನ್ ಇಷ್ಟು ದಿನ ಮಾಡಿದ್ದು ವ್ಯರ್ಥ ಆಗ್ತೈತ್ರಿ, ಬಿಡಕ್ ಹೋಗ್ಬೇಡ್ರಿ ಅಂತಂದ್ರೆ ಮತ್ತೆ ಮಾಡಾಕತ್ತಿ ನೋಡ್ರಿ ಸರ. ಮೆಸೇಜ್ ಹಾಕಿ, ಲೈಕ್ ಕೊಡಿ. ಸಪೋರ್ಟ್ ಇದ್ರನೇ ಎಲ್ಲಾನು ಎಲ್ಲಾನು ಆಗ್ತೈತ್ರಿ. ಸಪೋರ್ಟ್ ಇಲ್ಲ ಅಂದ್ರೆ ಏನು ಆಗಕ್ ಸಾಧ್ಯ ಇಲ್ಲ ನೋಡ್ರಿ. ಮೇಡಮ್ ಬರ್ತೀನಿ ಬಾಯ್ ಅನ್ನತ್ತಾರು. ಹೋಯ್ ಬನ್ನಿ ಸರ. ಯಾರಾದ್ರೂ ಇದ್ರೆ ಲೈವ್ಗೆ ಸಪೋರ್ಟ್ ಮಾಡಿ, ಲೈಕ್ ಕೊಡಿ, ಮೆಸೇಜ್ ಹಾಕಿ. ಇಲ್ಲ ಅಂದ್ರೆ ಲೈವ್ನ ಎಂಡ್ ಮಾಡ್ತೀನಿ. ಸುಮ್ಮನೆ ನೆಟ್ನು ಖಾಲಿ ಆಗ್ತೈತ್ರಿ, ಟೈಮ್ನು ವೇಸ್ಟಾ. ಏನು ಸಪೋರ್ಟ್ ಇಲ್ಲ ಇರ್ಲಿಲ್ಲ ಅಂದ್ರೆ ಬಂದು ವೇಸ್ಟ್ ರೀ ಲೈವ್ಗೆ.